ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
ನಿಂಬೆನಾಡಿನಲ್ಲಿ 54ನೇ ವರ್ಷದ ನಾಡದೇವಿ ನವರಾತ್ರಿ ಉತ್ಸವ. ಗುಮ್ಮಟ್ ನಗರಿಗಳ ಜಿಲ್ಲೆ ವಿಜಯಪುರ ನಿಂಬೆಗಳ ನಾಡು ಎಂದೇ ಪ್ರಖ್ಯಾತಿಯಾಗಿರುವ ಇಂಡಿ ತಾಲೂಕಿನ ತಾಂಬಾ ಗ್ರಾಮದಲ್ಲಿ 54ನೇ ವರ್ಷದ ನಾಡದೇವಿ ನವರಾತ್ರಿ ಉತ್ಸವದ ಅತಿ ವಿಜೃಂಭಣೆಯಿಂದ ಗೊಂಬೆ ಕುಣಿತ, ಡೊಳ್ಳು ಕುಣಿತ, ಡಿಜೆ ಸದ್ದು, ಕುಂಭ ಹೊತ್ತಿದ ಮಹಿಳೆಯರು ನೋಡಲು ಎರಡು ಕಣ್ಣು ಸಾಲದು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಶ್ರೀ ಸಿಂದಗಿ ಶಾಸಕರಾದ ಅಶೋಕ್ ಮನಗೂಳಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿಜಯಪುರ ಜಿಲ್ಲೆಯ ಸಮಸ್ತ ಜಿಲ್ಲೆಯ ಭಕ್ತರು ನಾಡದೇವಿಯ ನವರಾತ್ರಿ ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಉತ್ಸವ ನಿರಂತರ 9 ದಿನಗಳವರೆಗೆ ನಡೆಯಲಿದ್ದು, ನಾಡಿನ ಹೆಸರಾಂತ ಕಲಾ ತಂಡಗಳು, ಯಕ್ಷಗಾನ, ವಿವಿಧ ಕಲಾ ಪ್ರಕಾರಗಳು, ಆನೆ, ಕುದುರೆ, ಒಂಟೆಯಂತಹ ಪ್ರಾಣಿಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿ ಆಗಮಿಸಿದ ಪ್ರೇಕ್ಷಕರ ಹಾಗೂ ಭಕ್ತರ ಮನಸೂರೆಗೊಳ್ತಿವೆ. ನಶಿಸಿ ಹೋಗ್ತಿರುವ ಜಾನಪದ ಕಲೆಗಳು ಬೆಳೆಯಬೇಕು, ಕಲಾಕಾರರು ಬದುಕಬೇಕು, ಹೆಮ್ಮೆಯ ನಾಡಿನ ಸಾಂಸ್ಕೃತಿಕ ಪರಂಪರೆ ಮುಂದಿನ ಪೀಳಿಗೆಗೂ ಹರಿದು ಹೋಗಬೇಕೆನ್ನುವ ಮಹಾದಾಶೆಯಿಂದ ಕಲಾ ತಂಡಗಳಿಗೆ ಪ್ರಥಮ ಪ್ರಾಶಸ್ತ್ಯ ನೀಡಲಾಗಿದೆ. ಆಧುನಿಕ ಕಲಾ ವೈಭವದಲ್ಲಿ ಅದ್ಭುತ ಪ್ರದರ್ಶನ ನೀಡುತ್ತಿರುವ ಮಕ್ಕಳಿಗೆ ಪ್ರೋತ್ಸಾಹಿಸಲು ಡ್ಯಾನ್ಸ್ ಸ್ಪರ್ಧೆ, ಸಮಾಜದ ಮುಖ್ಯವಾಹಿನಿಯಲ್ಲಿ ಸಮರ್ಥರಾಗಿ ಪಾರಮ್ಯ ಪಡೆಯುತ್ತಿರುವ ಮಹಿಳೆಯರ ಮನೋರಂಜನೆಗಾಗಿ ಹಿಟ್ಟಿನಲ್ಲಿ ನಾಣ್ಯ ತೆಗೆಯುವ ಸ್ಪರ್ಧೆ, ಮ್ಯೂಸಿಕಲ್ ಚೇರ್, ಕಣ್ಣು ಕಟ್ಟಿ ಗಡಿಗೆ ಹೊಡೆಯುವ ಸ್ಪರ್ಧೆ ಇತ್ಯಾದಿ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿದೆ ಎಂದರು.
ಮೊಟ್ಟ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಅತ್ಯಂತ ಗೌರವಪೂರ್ವಕವಾಗಿ ನಮಸ್ಕರಿಸಿ ಮತ್ತು ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರಿ, ಇವತ್ತು ತಾಂಬಾ ಗ್ರಾಮದಲ್ಲಿ ಅತ್ಯಂತ ವೈಭವವಾಗಿರ್ತಕ್ಕಂಥ ಜಾನಪದ ಕಲೆ ನೆಲೆ ಹಾಗೂ ಈ ತಾಂಬಾ ಗ್ರಾಮದ ವೈಭವ ಪೂರ್ಣವಾಗಿರ್ತಕ್ಕಂಥ ಒಂದು ದೇವಿಯ ಮೆರವಣಿಗೆದೊಂದಿಗೆ ಇವತ್ತು ಬಹಳಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮನ ನಡೀತಿರುತ್ತೆ. ಈ ಕಾರ್ಯಕ್ರಮಕ್ಕೆ ನೀವೇ ಸಾಕ್ಷಿ ಇದ್ದೀರಿ ಅದನ್ನು. ಇದರ ತಾತ್ಪರ್ಯ ಏನಂದರೆ, ಇವತ್ತು ಏನು ನಾಡದೇವಿ ಉತ್ಸವ ಇವತ್ತು ತಾಂಬಾದಲ್ಲಿ ನಡೆದಿರ್ತಕ್ಕಂಥದ್ದು, 54ನೇ ವರ್ಷದ್ದು. ಈ 54 ವರ್ಷ ಈ ತಾಂಬಾ ಗ್ರಾಮದಲ್ಲಿ ನಡೆದುಕೊಂಡು ಬರಬೇಕಾಗಿದ್ರೆ ತಾಂಬಾ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಹಾಗೂ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲೇ ಇವತ್ತು ಈ ಜಾತ್ರೆ ನಡೀತಾ ಇದೆ. ಇವತ್ತು ಈ ಒಂದು ಸಂದರ್ಭದಲ್ಲೇ ಈ ತಾಂಬಾ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನತೆಗೆ ನಾನು ಚಿರಋಣಿ ಕೂಡ ಸಲ್ಲಿಸಲು ಬಯಸ್ತೇನೆ ಮಾಧ್ಯಮದ ಮುಖಾಂತರ. ಅದೇ ರೀತಿಯಾಗಿ ಈಗ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮಲ್ಲಿ ಒಂದು ವಿನಂತಿ, ಯಾಕಂದರೆ ಗ್ರಾಮೀಣ ಮಟ್ಟದಲ್ಲೇ ಈ ಕಾರ್ಯಕ್ರಮ ಉತ್ತರ ಕರ್ನಾಟಕದ ದಸರಾ ಎಂಬ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂಥದ್ದು. ಹೀಗಾಗಿ ಇವತ್ತು ಮೈಸೂರಿನಲ್ಲಿ ಸರ್ಕಾರದ ಯೋಜನೆಯೊಂದಿಗೆ ಆ ಮೈಸೂರು ದಸರಾ ನಡೀತದೆ. ಆದರೆ ತಾಂಬಾ ದಸರಾ ಹಂಗಿಲ್ಲ. ಇವತ್ತು ತಾಂಬಾ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಹಾಗೂ ಸಂಸ್ಥೆ ವತಿಯಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ಈ ನಾಡದೇವಿ ಉತ್ಸವ ಇದು ಜನತೆಗೆ, ಎಲ್ಲ ಕರ್ನಾಟಕದ ಜನತೆಗೆ ಆರೋಗ್ಯ, ಆಯುಷ್ಯ, ಭಾಗ್ಯ ಕೊಟ್ಟು ತಾಯಿ ಸದಾ ಅವರಿಗೆ ಕರುಣಿಸಲಿ ಅಂತೇಳಿ ಮಾಧ್ಯಮದ ಮುಖಾಂತರ ನಾನು ಬೇಡ್ಕೊತೇನೆ ಸರ್.
ಸರ್, ಕಾರ್ಯಕ್ರಮದಲ್ಲಿ ಯಾರ್ಯಾರು ಉಪಸ್ಥಿತಿದ್ದರು?
ಈ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ಸಿಂದಗಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ಅಶೋಕ್ ಮನಗೂಳಿ ಅಣ್ಣವರು ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಭೀಮಾನಾಯಕ್ ಸಾಹೇಬರು, ಮಾಜಿ ಶಾಸಕರಾಗಿರ್ತಕ್ಕಂಥ ಭೂಸನೂರು ಸಾಹೇಬರು ಹಾಗೂ ಮಾಜಿ ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸದಸ್ಯರುಗಳು ಕೂಡ ಭಾಗಿಯಾಗಿದ್ದರು ಮತ್ತು ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಭಾಗಿಯಾಗಿದ್ದರು. ಅದೇ ರೀತಿಯಾಗಿ ನಮ್ಮ ನಾಯಕ್ ಸಾಹೇಬರು, DS Saheb Nayak ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಪೂಜ್ಯರುಗಳಾಗಿರ್ತಕ್ಕಂಥ ಅಮೃತಾನಂದ ಸ್ವಾಮಿಗಳು, ಎಲ್ಲ ಗುರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ವಿಶೇಷತೆ.
ಸರ್, ಉಸ್ತುವಾರಿ ಸಚಿವರಿಗೆ ನೀವು ಆಹ್ವಾನ ಮಾಡಿರ್ಲಿಲ್ಲ ಅಥವಾ ಮಾಡಿದ್ರಿ ಸರ್, ಅವರೇ ಬರ?
ಇಲ್ಲ, ಉಸ್ತುವಾರಿ ಸಚಿವರಿಗೆ ಆಹ್ವಾನ ಮಾಡಿದ್ದು ಅದು ಅನಿವಾರ್ಯತೆ ಕಾರಣಗಳಿಂದ ಇವತ್ತು ಸ್ಪೀಕರ್ ಅವರು ತಿಕೋಟಕ್ಕೆ ಬರುವುದರಿಂದ ಎಲ್ಲ ಟೈಮ್ ಸೇಮ್ ಆತ್ರಿ ಅದನ್ನು. ಹೀಗಾಗಿ ಅಲ್ಲಿ ಹೋಗ್ಬೇಕಾಯ್ತು. ಇನ್ನು ನಮ್ಮ ನಡಬರ್ಕ್ ಬಂದು ಹೋಗ್ತೀವಿ ಅಂತ ಹೇಳಿದ್ದಾರೆ ಅದನ್ನು.
ಇಂದಿನ ದಿವಸ 22/9/2025 ಈ ನಾಡದೇವಿ ನವರಾತ್ರಿ ದಸರಾ ಉತ್ಸವ ಈ ತಾಂಬಾ ಗ್ರಾಮದಲ್ಲಿ ನಡೀತಾ ಇದೆ. ಇವತ್ತು ಈ ವೇದಿಕೆ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ನಾಳೆ ಖೋ ಖೋ ಕಾರ್ಯಕ್ರಮ ಮತ್ತು ಮಹಿಳೆಯರಿಗಾಗಿ ಮತ್ತು ಇದರಿಗಾಗಿ ಕೋಲಾಟ ಕಾರ್ಯಕ್ರಮ ಇದೆ. ಅದರ ನಂತರ ಅಂತಾರಾಷ್ಟ್ರೀಯ ಖೋ ಖೋ ಮಟ್ಟದ ಲೇಡೀಸ್ ಆ್ಯಂಡ್ ಬಾಯ್ಸ್ ಖೋ ಖೋ ಪಂದ್ಯಾವಳಿ ಇದೆ. ಯಾಕಂದರೆ ಇಲ್ಲಿ ಹಳ್ಳಿಯ ಪ್ರತಿಭೆಗಳಾದ ಕೆಲವರು ಹಳ್ಳಿಯಲ್ಲಿ ಒಳ್ಳೆ ಪ್ರತಿಭೆ ಇರ್ತಾರೆ. ಅವರಿಗೆ ಒಳ್ಳೆ ಒಂದು ವೇದಿಕೆ ಮುಖಾಂತರ ಅವರಿಗೆ ಪ್ರೋತ್ಸಾಹ ಮತ್ತು ಅವರಿಗೆ ಅಂತಾರಾಷ್ಟ್ರೀಯದಲ್ಲಿ ಆಡುವಂಥದ್ದು ಒಂದು ನಾವು ಈ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿರ್ತೀವಿ ರೀ. ಮತ್ತೆ ಆನಂತರ ಬೆಂಗಳೂರು ಇದರಿಂದ ಒಂದು ಮ್ಯೂಸಿಕಲ್ ನೈಟ್ ಕಲೆ ಇದೆ. ಆನಂತರ ನೆಕ್ಸ್ಟ್ ಡೇ ಒಂದು ಕಬಡ್ಡಿ ಪಂದ್ಯಾವಳಿ ಓಪನಿಂಗ್ ಇದೆ. ಮತ್ತು ಹಳ್ಳಿಯ ಇದರಲ್ಲಿ ಒಂದು ತೆರೆಬಂಡೆ ಕಾರ್ಯಕ್ರಮ ಕೂಡ ಇದೆ. ಅನೇಕ ಜಿಲ್ಲೆಗಳಿಂದ ಅನೇಕ ಎತ್ತುಗಳು ಮತ್ತು ಜನರು ಕೂಡ ಇಲ್ಲಿ ಇದರಲ್ಲಿ ಭಾಗವಹಿಸಿಕೊಂಡಿರ್ತಾರೆ. ಮತ್ತು ಅದರ ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲೇಡೀಸ್ ಕಬಡ್ಡಿ ಮತ್ತು ಬಾಯ್ಸ್ ಕಬಡ್ಡಿ ಎರಡೂ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಲಾಸ್ಟ್ ಟೈಮ್ ನಮ್ಮ ಇಲ್ಲಿ ಆಡಿದಂಥ ಒಬ್ಬ ಪ್ರತಿಭೆ ಈಗ ಪ್ರೋ ಕಬಡ್ಡಿ ಬೆಂಗಳೂರಲ್ಲಿ ಆಡ್ತಾ ಇದ್ದಾನೆ, ಸಿಂದಗಿ ಕ್ರೀಡಾಪಟು. ಇಂಥ ಒಳ್ಳೆಯ ಒಂದು ವೇದಿಕೆಯನ್ನು ನಾವು ಮಾಡಿಕೊಂಡಿರ್ತೇವೆ. ಮತ್ತು ಅದರ ನಂತರ ಲಾಸ್ಟಿಗೆ ನಾವು ಚಿತ್ತಾರದ ಮದ್ದಿನ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈ ರೀತಿ ನಾವು ಇಲ್ಲಿ ಹಳ್ಳಿಯಲ್ಲಿ ಇರುವಂಥ ಕೆಲವೊಂದು ಕಲೆಗಳು ಅದನ್ನು ವೇದಿಕೆ ಮುಖಾಂತರ ಜನರಿಗೆ ತೋರಿಸುವ ಮುಖಾಂತರ ಒಂದು ವೇದಿಕೆ ಕೂಡ ನಾವು ಇಲ್ಲಿ ಮಾಡಿಕೊಂಡಿದ್ದೇವೆ. ಅದರಿಂದ ಈ ನಾಡದೇವಿ ಉತ್ಸವಕ್ಕೆ ಎಲ್ಲ ಜನರು ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆಯನ್ನು ಕೂಡ ಮಾಡುತ್ತಿದ್ದಾರೆ. ಈ ಕಾರ್ಯಕ್ರಮ ತಮ್ಮೆಲ್ಲರ ಇದರಿಂದ ಒಳ್ಳೆಯ ಹೆಸರನ್ನು ಕೂಡ ಮಾಡಿದೆ. ಮುಂದಿನ ದಿನಮಾನಗಳಲ್ಲಿ ಇದು ಒಳ್ಳೆಯ ಒಂದು ಮೈಸೂರು ದಸರಾಗೆ ಒಂದು ಸ್ಪರ್ಧೆ ಕೊಡುವಂಥ ಕಾರ್ಯಕ್ರಮಗಳು ಇಲ್ಲಿ ಹಮ್ಮಿಕೊಳ್ಳಲು ನಾವೆಲ್ಲ ಜನರ ಮುಖಾಂತರ ಒಂದು ಈಗಾಗಲೇ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.